ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಪಿಂಚಣಿದಾರರು ಹಾಗೂ ನಿವೃತ್ತ ನೌಕರರಿಗೆ ಸೆವೆಂತ್ ಪೇ ಕಮಿಷನ್ನಲ್ಲಿ ಆಗಿರುವಂಥ ಭಾರಿ ಮೋಸ ಹಾಗೂ ಭಾರಿ ಅನ್ಯಾಯದ ಬಗ್ಗೆ ವಿವರವಾದ ಮಾಹಿತಿಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಯಾವ್ಯಾವ ವಿಚಾರಕ್ಕೆ ಸಂಬಂಧಿಸಿದಂತೆ ಅನ್ಯಾಯ ಆಗಿದೆ ಅಂತ ಇಂಚು ಇಂಚು ಮಾಹಿತಿಯನ್ನು ಶೇರ್ ಮಾಡ್ತೀನಿ. ಅದರ ಜೊತೆಯಲ್ಲೇ 2022ರಿಂದ 2024ರ ಮಧ್ಯೆ ನಿವೃತ್ತರಾದವರಿಗೆ ಯಾವ ರೀತಿ ಅನ್ಯಾಯ ಆಗಿರೋದ್ರ ಬಗ್ಗೆನೂ ಕೊನೆಯಲ್ಲಿ ಹೇಳ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಸೆವೆಂತ್ ಪೇ ಕಮಿಷನ್ನಲ್ಲಿ ಭಾರೀ ಮೋಸ ಆಗಿದೆ. ನಿವೃತ್ತ ನೌಕರರನ್ನು ಕಂಡ್ರೆ ಯಾಕೆ ನಿರ್ಲಕ್ಷ್ಯ, ಅವರಿಗೆ ಬೆಲೆ ಇಲ್ಲೇನೋ ಅಂತ ಮನೋಭಾವನೆ ಮೂಡುತ್ತೆ. ಸೆವೆಂತ್ ಪೇ ಕಮಿಷನ್ನಲ್ಲಿ ನಾವು ಪಿಂಚಣಿದಾರರಿಗೆ ಯಾವ ಯಾವ ರೀತಿ ಅನ್ಯಾಯ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾಗಿ ಹೇಳ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಇದಕ್ಕೆ ಪರಿಹಾರ ಏನು ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ. 7ನೇ ವೇತನ ಆಯೋಗದಲ್ಲಿ ನಿವೃತ್ತಿ ವೇತನ, ನಿವೃತ್ತಿ ವೇತನ ಸೌಲಭ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿಗೆ ಮನವಿಯನ್ನು ಸರ್ಕಾರಿ ನೌಕರ ಸಂಘಗಳು ಹಾಗೂ ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಸಲ್ಲಿಕೆ ಮಾಡಿದರು. ಅದರಲ್ಲಿ ಪ್ರಮುಖವಾಗಿ ಕೆಲವೊಂದು ಬೇಡಿಕೆಗಳ ಬಗ್ಗೆ ನಾವು ನೋಡೋದಾದರೆ, ಏನು ನಿವೃತ್ತಿ ವೇತನ, ಈಗ ಹಾಲಿ ಇರುವಂಥ ನಿವೃತ್ತಿ ವೇತನದ ಬಗ್ಗೆ ಕೇಳೋದಾದರೆ, ಮೂಲ ವೇತನದ 50% ಕೊಡಬೇಕು ಅಥವಾ ಕೊನೆಯ 10 ತಿಂಗಳ ವೇತನದ ಸರಾಸರಿ ಮೊತ್ತವನ್ನು, ಇವೆರಡರಲ್ಲಿ ಗರಿಷ್ಠ ಯಾವುದೋ ಅದನ್ನು ಕೊಡಬೇಕು ಅಂತ ಹೇಳಿ ಕೇಳಿದ್ದು. ಬಟ್ಟು ಅದನ್ನು ಇಂಪ್ಲಿಮೆಂಟ್ ಆಗಿಲ್ಲ. ಅದು 50% ಮಾತ್ರ ಇಂಪ್ಲಿಮೆಂಟ್ ಆಗಿದೆ. ಅದ್ರ ಜೊತೆಯಲ್ಲಿ ಪೂರ್ಣ ಪ್ರಮಾಣದ ಆರ್ಷ ನಿವೃತ್ತಿ ವೇತನ ಸಿಗುವಂಥದ್ದು ವಿಚಾರವಾಗಿ ಈಗ ಹಾಲಿ ಇರುವಂಥ 30 ವರ್ಷನ 25 ವರ್ಷಕ್ಕೆ ಇಳಿಸಬೇಕು ಅಂತ ಹೇಳಿ ಹಲವಾರು ಮನವಿಯನ್ನು ಮಾಡಿದ್ದು, ಅದು ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಅದು ಕೂಡ ನಿರಾಶೆ ಅಂತಲೇ ಹೇಳ್ಬೋದು. ಇನ್ನು ಫ್ಯಾಮಿಲಿ ಪೆನ್ಷನ್ದಾರರಿಗೆ ಏನು ಈಗ ಹಾಲಿ ಇರುವಂಥ 30%ನ್ನು 50%ಗೆ ಏರಿಕೆ ಮಾಡಬೇಕು, ಅಟ್ಲೀಸ್ಟ್ ಒಂದು 40%ಗಾದರೂ ಏರಿಕೆ ಮಾಡಬೇಕು ಅಂತ ಮನವಿಯನ್ನು ಸಲ್ಲಿಸಿದ್ದು. ಈ ಮನವಿ ಬಗ್ಗೆ ಕೂಡ ಸರ್ಕಾರ, ಸೆವೆಂತ್ pay commission ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಅದೇ ರೀತಿ ಕನಿಷ್ಠ ನಿವೃತ್ತಿ ವೇತನ ಈಗ ಹಾಲಿ 8,500 ಇತ್ತು, ಅದನ್ನು 15,500ಕ್ಕೆ ಅಥವಾ 16,500ರಿಂದ 1.5 ಲಕ್ಷಕ್ಕೆ ಹೆಚ್ಚಳ ಮಾಡಬೇಕು ಅಂತ ಮನವಿ ಮಾಡಿಕೊಂಡು ಆ ಮನವಿಗೂ ಕೂಡ ಮನ್ನಣೆ ಸಿಕ್ಕಿಲ್ಲ. ಅದೇ ರೀತಿ ಕಮ್ಯುಟೇಷನ್ ಬಗ್ಗೆ, ಈಗ ಕಮ್ಯುಟೇಷನ್ ಲೋನನ್ನು 15 ವರ್ಷ ಕಟ್ ಮಾಡ್ಕೊತ ಇದ್ರು, ಅದನ್ನು 12 ವರ್ಷಕ್ಕೆ ಮಾಡಬೇಕು, ಅದರಿಂದ ನಮಗೆ ತುಂಬ ಅನ್ಯಾಯ ಆಗ್ತಾ ಇದೆ, 12 ವರ್ಷ ಮಾಡಿ ಅಂತ ಹೇಳಿದರು, ಅದು ಕೂಡ ಇದು ಯಾವುದೇ ಇಂಪ್ಲಿಮೆಂಟ್ ಆಗಿಲ್ಲ. ಅದೇ ರೀತಿ age based pension plan ಬಗ್ಗೆ ವಿವರವಾದ ಮಾಹಿತಿಯನ್ನು ಕೇಳಿ ಮನವಿಯನ್ನು ಮಾಡ್ಕೊಂಡಿದ್ದು, 70 to 75 ಇರೋರಿಗೆ 10%, 75 to 80 ಇರೋರಿಗೆ 15%, 80ರಿಂದ 85 20%, 85ರಿಂದ 90% ಇರೋರಿಗೆ 30%, 90 ವರ್ಷದಿಂದ 95 ವರ್ಷದವರೆಗೆ ಇರೋರಿಗೆ 40% ಕೊಡಬೇಕು, 95ರಿಂದ 100 ವರ್ಷದವರಿಗೆ 50% ಕೊಡಬೇಕು ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡು 7th pay commission ಈ ಮನವಿಯನ್ನು ಪುರಸ್ಕರಿಸಿ 70 ವರ್ಷದಿಂದ 80 ವರ್ಷಗಳ ನಡುವೆ ಇರೋರಿಗೆ ಏನು 10% ಎಕ್ಸ್ಟ್ರಾ ಕೊಡಬೇಕು ಅಂತ ಬಿಟ್ಟು ಆದೇಶ ಆಗಿತ್ತು. ಬಟ್ ಆ ಆದೇಶಕ್ಕೆ ಸರ್ಕಾರದಿಂದ ಯಾವುದೇ ಅಧಿಕೃತ ಆದೇಶ ಬಂದಿಲ್ಲ. ಯಥಾವತ್ತಾಗಿ ಶಿಫಾರಸನ್ನು ಅಂಗೀಕಾರ ಮಾಡಿರೋದ್ರಿಂದ ಸಿಗ್ಬೋದು ಅನ್ನೋ ಆಶಾಭಾವನೆ ಇದೆ. ಅದೇ ರೀತಿ ಮರಣ ಅಥವಾ ನಿವೃತ್ತಿ ಉಪದಾನ ಈಗ ಹಾಲಿ 20 ಲಕ್ಷ ಇತ್ತು, ಅದನ್ನು 25 ಲಕ್ಷ ಅಥವಾ 30 ಲಕ್ಷಕ್ಕೆ ಏರಿಸಬೇಕು ಅಂತ ಹೇಳ್ಬಿಟ್ಟು ಮನವಿಯನ್ನು ಮಾಡ್ಕೊಂಡಿದ್ದು, ಅದ್ರ ಬಗ್ಗೆನೂ ಕೂಡ ಯಾವುದೇ ನಿರ್ಧಾರಗಳು ಆಗಿಲ್ಲ. ಅದು ಕೂಡ ಬೇಜಾರದ ಸಂಗತಿ ಅಂತಲೇ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಪ್ರಮುಖವಾಗಿ ಇನ್ನೂ ಹೆಚ್ಚಿನ ಇದು ಅಂದರೆ ಉಪದಾನ ಹಾಗೂ ನಿವೃತ್ತಿ ವೇತನ ಲೆಕ್ಕಾಚಾರ ಹಾಕುವಂಥ ಸಮಯದಲ್ಲಿ ತುಟ್ಟಿ ಭತ್ಯೆಯನ್ನು ಮೂಲ ವೇತನದೊಂದಿಗೆ ವಿಲೀನ ಮಾಡಿ ನಿವೃತ್ತಿ ವೇತನ ಲೆಕ್ಕಾಚಾರ ಹಾಕಿದ್ರೆ ನಮಗೆ ನಿವೃತ್ತಿ ವೇತನ ಜಾಸ್ತಿ ಸಿಗತ್ತೆ ಅಂತ ಹಲವಾರು ವರ್ಷಗಳಿಂದ ಬೇಡಿಕೆಯನ್ನು ಇಟ್ಟಿದ್ದು, ಅದ್ರ ಬಗ್ಗೆ ಕೂಡ ಯಾವುದೇ ಕ್ರಮ ಆಗಿಲ್ಲ, ತುಂಬ ಅನ್ಯಾಯ ಆಗಿದೆ. ಪ್ರಸ್ತುತ ಸೇವೆ ಸಲ್ಲಿಸುತ್ತಿರುವ ಸರ್ಕಾರಿ ನೌಕರರಿಗೆ ಒದಗಿಸುತ್ತಿರುವಂತೆ ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ cashless treatment ವ್ಯವಸ್ಥೆಯನ್ನು ಜಾರಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದು, ಅದು ಕೂಡ ಜಾರಿ ಆಗಿಲ್ಲ. ನಿವೃತ್ತ ಸಿ ಮತ್ತು ಡಿ ದರ್ಜೆ ನೌಕರರಿಗೆ ಉಚಿತ ಪ್ರಯಾಣ ಸೌಲಭ್ಯವನ್ನು ಒದಗಿಸಬೇಕು ಅಂತ ಕೇಳಿದ್ದು, ಅದು ಕೂಡ ಜಾರಿಯಾಗಿಲ್ಲ, ಅದು ಕೂಡ ಅನ್ಯಾಯ. ನಿವೃತ್ತ ಸರ್ಕಾರಿ ನೌಕರರ ಮಕ್ಕಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಬಡ್ಡಿ ರಹಿತ ಸಾಲವನ್ನು ಒದಗಿಸಬೇಕು ಅಂತ ಕೇಳಿದ್ದು, ಅದು ಕೂಡ ಆಗಿಲ್ಲ. ಅದೇ ರೀತಿ ಪ್ರತಿ ವರ್ಷ ಡಿಸೆಂಬರ್ 17ರಂದು ಪಿಂಚಣಿದಾರರ ದಿನವನ್ನು ಆಚರಿಸಬೇಕು ಅಂತ ಮನವಿ ಮಾಡಿಕೊಂಡಿದ್ದು, ಅದ್ರ ಜೊತೆಯಲ್ಲಿ ಪ್ರಮುಖವಾಗಿ ಹೇಳಬೇಕು ಅಂದರೆ ನಿವೃತ್ತಿ ವೇತನ ಪಡೆಯುವಂಥವ್ರು ಪಿಂಚಣಿದಾರರ ಹಿತಾಸಕ್ತಿಗಾಗಿ ಪ್ರತ್ಯೇಕವಾದ ನಿವೃತ್ತಿ ನೌಕರರ ನಿರ್ದೇಶನಾಲಯವನ್ನು ಸ್ಥಾಪನೆ ಮಾಡಬೇಕು. ನಿವೃತ್ತಿ ವೇತನಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ನಿವೃತ್ತಿ ನ್ಯಾಯಮಂಡಳಿ, ಅಂದರೆ KET ಮಾದರಿಯಲ್ಲಿ ನಿವೃತ್ತಿ ನ್ಯಾಯಮಂಡಳಿಯನ್ನು ರಚನೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದು, ಅದು ಕೂಡ ಆಗಿಲ್ಲ. ಸ್ನೇಹಿತರೆ, ನೀವು ನೋಡ್ಬೋದು, ನಮ್ಮ ಅಕ್ಕಪಕ್ಕದ ರಾಜ್ಯಗಳು ಕೇಂದ್ರ ಸರ್ಕಾರದ ಪಿಂಚಣಿ ಎಷ್ಟಿದೆ, ನಮಗೆ ಎಷ್ಟಿದೆ ಅನ್ನೋದ್ರ ಬಗ್ಗೆ ನೋಡ್ಬೋದು. ನಾವು ಯಾವ್ಯಾವ ಮನವಿಯನ್ನು ಮಾಡ್ಕೊಂಡಿದ್ರು ಕೂಡ ಆ ಮನವಿಗಳು ಈಡೇರಿಲ್ಲ. ಅದು ತುಂಬ ಬೇಜಾರದ ಸಂಗತಿ ಅಂತಲೇ ಹೇಳ್ಬೋದು. ನಗದು ರಹಿತ ಆರೋಗ್ಯ ಸಂಜೀವಿನಿ ವಿಚಾರದಲ್ಲಿ ಒಂದು ಸಂಧ್ಯಾಕಿರಣ ಯೋಜನೆಯನ್ನು ಪ್ರಾರಂಭಿಸುವ ಬಗ್ಗೆ ಹೇಳಿದರೆ, ಅದ್ರ ಬಗ್ಗೆ ಮುಂದೆ ಪೂರ್ಣವಾಗಿ ತಿಳಿಸ್ತೀನಿ. ಅದ್ರ ಜೊತೆಯಲ್ಲಿ 1-7-2022ರಿಂದ 31-7-2024ರ ಮಧ್ಯದಲ್ಲಿ ಯಾರ್ಯಾರು ರಿಟೈರ್ಡ್ ಆಗಿದ್ರೋ ಅವರಿಗೆ ತುಂಬ ಅನ್ಯಾಯ ಆಗಿದೆ. ಹೇಳಬೇಕು ಅಂದರೆ, ಮೇಲೆ ತಿಳಿಸಿದಂತೆ DCRG commutation, ಗಳಿಕೆ ರಜೆ ನಗದೀಕರಣ ಬಹಳ ವೈಜ್ಞಾನಿಕವಾಗಿ ತೀರ್ಮಾನ ಆಗಿದೆ. ಇದನ್ನು ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು, ಇದನ್ನು ಸರಿಪಡಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ತೀವಿ. ಅದ್ರ ಜೊತೆಯಲ್ಲಿ ಏನು 1-7-2022ರಿಂದ 1-7-2024ರ ಮಧ್ಯೆ ರಿಟೈರ್ಡ್ ಆದಂಥ ನೌಕರರಿಗೆ 7th pay ಕಮಿಷನ್ನಿಂದ ತುಂಬ ಲಾಸ್ ಆಗಿದೆ. ಏನು ಲಾಸ್ ಆಗಿದೆ ಅಂದರೆ, 7th pay commission implement ಆಗಿರೋದು 1-7-2022ರಿಂದನೇ. ಆದರೆ ಆರ್ಥಿಕ ಸೌಲಭ್ಯಗಳು ಸಿಗೋದು 1-8-2024ರಿಂದ. ಅಂದರೆ 2 ವರ್ಷಗಳ ಕಾಲ ನಿವೃತ್ತ ನೌಕರರಿಗೆ ಸಿಗಬೇಕಾದಂಥ ನ್ಯಾಯಬದ್ಧ ಸೌಲಭ್ಯಗಳಿಂದ ಅವರು ವಂಚಿತರಾಗ್ತಾರೆ. ಅವರಿಗೆ ನ್ಯಾಯಯುತವಾಗಿ ಸಿಗಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳು ಸಿಗಬೇಕು. ಅದನ್ನು ಕೂಡ ಅರಿಯರ್ಸ್ ಮಾಡಿಕೊಡ್ಬೇಕು. ರಿಟೈರ್ಡ್ ಆದವರಿಗೆ 1-7-2022ರಿಂದ 1-7-2024ರವರೆಗಿನ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿ ಮಾಡಿಕೊಡ್ತೀವಿ. ನಿವೃತ್ತ ನೌಕರರನ್ನ ನಿರ್ಲಕ್ಷ್ಯತನದಿಂದ ನೋಡಬೇಡಿ. ಅವರು ಈ ದೇಶ ನಿರ್ಮಾಣಕ್ಕೆ ಹಾಗೂ ಸಮಾಜಕ್ಕೆ ಅತ್ಯುತ್ತಮ ಕೆಲಸ ಮಾಡಿ ನಿವೃತ್ತರ. ಅವರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ. ನಿವೃತ್ತಿ ವೇತನ ಭಿಕ್ಷೆಯಲ್ಲ, ನಾವು ದುಡಿಮೆ ಮಾಡಿರೋ ಫಲ, ಅದು ನಮ್ಮ ಹಕ್ಕು, ನಿವೃತ್ತಿ ವೇತನದಾರರ ಹಕ್ಕು ಅಂತ ಹೇಳ್ತಾ, ಎಲ್ಲ ಅನ್ಯಾಯಗಳನ್ನು ಸರಿಪಡಿಸಿ ಅಂತ ಕೇಳ್ಕೊಂತ, ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಇರುವಂಥ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಲು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.